ಯಾರಾದ್ರು ವಾಚರ್ ಅಷ್ಟೇ ನೋಡೋರು.
ಹ್ಮ್.
ಏನಾದರೂ ನಿಮಗೆ ಇಷ್ಟೇ ಅಂಕ ಗಳಿಸ್ಬೇಕು ಅಂತ ಏನಾದರೂ ಹೇಳಿದ್ರ ಅಪ್ಪಾಜಿಯವರು?
ಇಲ್ಲ ಇಲ್ಲ, ಡೌಟ್ ಇದ್ರೆ ಕ್ಲಿಯರ್ ಮಾಡೋರು.
ಹ್ಞೂ
ಇಷ್ಟೇ ತೆಗಿಬೇಕು ಅಂತ ಫೋರ್ಸ್ ಏನಿಲ್ಲ.
ಹ್ಞೂ
ನನ್ನ ಆಸೆ ಮೇಲೆ ತೆಗ್ದು.
ನೀವು ಸ್ಟೇಟ್ ಟಾಪರ್ ಆಗಬೇಕು ಅಂತ ಅಂದ್ಕೊಂಡಿದ್ರಾ?
ಹಾ, ಇತ್ತು ಆಸೆ ಆರ್ನೂರ ಇಪ್ಪತ್ತೈದು ತೆಗಿಬೇಕು ಅಂತ.
ಹ್ಞೂ ಯಾವುದ್ರಲ್ಲಿ ಒಂದು ಮಾರ್ಕ್ಸ್ ಮಿಸ್ ಆಯ್ತು ಈಗ ನಿಮಗೆ?
ಒಂದು ಮಾರ್ಕ್ಸ್ ಮಿಸ್ ಆಯ್ತು. ಮ್ಯಾಥಮೆಟಿಕ್ಸ್.
ಮ್ಯಾಥಮೆಟಿಕ್ಸಲ್ಲಿ ಮಿಸ್ ಆಯಿತು. ಈಗ ಎಸ್ ಎಸ್ ಎಲ್ ಸಿ ಆಯಿತು, ನೀನು ಉನ್ನತ ಶ್ರೇಣಿಯಲ್ಲಿ ಬಂದಿದ್ದೀರಾ. ಆ ಮುಂದಿನ ಭವಿಷ್ಯ ನಿಮ್ಮದು ಈಗ ಯಾವ ಥರ ಕನಸು ನಿಮ್ಮದು ಅಂತ?
ನಾನು ಡಾಕ್ಟರ್ ಆಗಬೇಕು, ಡಾಕ್ಟರ್ ಆಗಿ ಜನರ ಸೇವೆ ಮಾಡಬೇಕು.
ಹ್ಞೂ ಮತ್ತು ಎಸ್ ಎಸ್ ಎಲ್ ಸಿ ಈಗ ಫಲಿತಾಂಶ ಬಂದಿದೆ, ಕೆಲವರು ಅನುತ್ತೀರ್ಣರಾಗಿದ್ದಾರೆ ಮತ್ತು ಕೆಲವರು ಉತ್ತಮ ಸಾಧನೆ ಮಾಡಿದ್ದಾರೆ. ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅನುತ್ತೀರ್ಣರಾಗಿರೋರ್ಗೂ ಇನ್ನೂ ಒಂದು ಇನ್ನೂ ಎರಡು ಅವಕಾಶ ಇದೆ, ಮತ್ತೆ ಬರೆದು ಮತ್ತೆ ಉತ್ತೀರ್ಣರಾಗ್ಬೋದು. ಇನ್ನು ಕಡಿಮೆ ಬಂದಿರೋರ್ಗೂ ಪರವಾಗಿಲ್ಲ, ಇನ್ನು ಮುಂದೆ ಹೆಚ್ಚು ಅವಕಾಶ ಬರುತ್ತೆ, ಅದರಲ್ಲಿ ಚೆನ್ನಾಗಿ ಸಾಧನೆ ಮಾಡಲಿ ಅಂತ ಹೇಳ್ತೀನಿ.
ವ್ಯಾಸಂಗ ಮಾಡಿ ಉತ್ತಮ ಅಂಕ ಗಳಿಸ್ಬೇಕಂದ್ರೆ ಯಾವ ಥರ ಸ್ಟಡಿ ಮಾಡಬೇಕು?
ಸ್ಟಡೀಸ್ ಅಂದ್ರೆ ಏನಿಲ್ಲ, N C R T book ಇದೆ ಅಲ್ಲ, ಬುಕ್ಕನ್ನ ಚೆನ್ನಾಗಿ ಓದಿದ್ರೆ ಸಾಕು.
ನಿಮ್ಮ ಶಾಲೆ ಮತ್ತು ನಿಮ್ಮ ಗುರುಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅವ್ರಿಗೆ ತುಂಬಾ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಬೆಳಗ್ಗೆ ಎಂಟು ಗಂಟೆಯಿಂದ ಐದೂವರೆವರೆಗೂ ನಮ್ಮ ಜೊತೆ ಇದ್ದು ತುಂಬಾ ಚೆನ್ನಾಗಿ ಸಹಕಾರ ಮಾಡಿದ್ದಾರೆ. Thanks ಎಲ್ಲ.
ನಿಮ್ಮ ತಂದೆ ತಾಯಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅವ್ರಿಗೂ ತುಂಬಾ thanks ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ತಂದೆ
ಮುಂದೆನೂ ಇದೇ ತರ ಸಪೋರ್ಟ್ ಮಾಡ್ಲಿ ಅಂತ.
ಈ ತಂದೆ ತಾಯಿ ವೈದ್ಯರಾಗಬೇಕು ಅನ್ನೋ ಕನಸಿಗೆ ಏನು ಹೇಳ್ತಾರೆ ಅವರು?
ಇಲ್ಲ, ಅವರು ನನ್ನ ಆಸೆಗೆ ಬಿಡ್ತಾರೆ.
ನಿಮ್ಮ ಸಾಧನೆ ಅವ್ರಿಗೆ ಫ್ರೀಡಮ್ ಕೊಟ್ಟಿದ್ದಾರೆ ನಿಮಗೇನೆ, ಯಾವ ಥರ ನೀವು ಆಯ್ಕೆ ಮಾಡ್ಕೊಂತೀರ ಅದನ್ನೇ ಅವರು ಒಪ್ತಾರೆ.
ಹಾ. ಹ್ಮ್ ಹ್ಮ್
ಓಕೆ, ನಮ್ಮ ಕಡೆಯಿಂದ ಅಭಿನಂದನೆಗಳು ಮತ್ತೊಮ್ಮೆ.
ಧನ್ಯವಾದ.
ಮತ್ತು ಪಿ ಯು ಸಿಯಲ್ಲೂ ನಾವು ಈ ಥರ ಮತ್ತೆ ಅವಕಾಶವನ್ನು ಕಲ್ಪಿಸ್ಕೊಡಿ, ಯಾಕೆಂದರೆ ಈ ಸಾಧನೆ ಅನ್ನೋದು ಒಂದು ಮೆಟ್ಲಾಯಿತು, ಎರಡನೇ ಮೆಟ್ಟಿಲು ಕೂಡ ಯಶಸ್ವಿ ಆಗಲಿ ಅಂತ ನಾವು ಹಾರೈಸ್ತೀವಿ.
ಹ್ಮ್.
ತುಂಬ ಖುಷಿ ಆಗುತ್ತೆ ಸರ್. ಬೇರೆ ಮಕ್ಕಳೆಲ್ಲ ವರ್ಷ ವರ್ಷ ರ್ಯಾಂಕ್ ಬರೋದನ್ನು ಟಿ ವಿನಲ್ಲಿ ಮಾಧ್ಯಮದಲ್ಲಿ ನೋಡ್ತಾ ಇದ್ವಿ. ಈ ಸಲ ನಮ್ಮ ಮಗಳು ಕೂಡ ರಾಜ್ಯಕ್ಕೆ ಎರಡನೇ ರ್ಯಾಂಕನ್ನು ತೆಗೆದು ತೆಗೆದಿದ್ದಾಳೆ. ತುಂಬ ಖುಷಿ ಆಗುತ್ತೆ. ಒಂದು ಮಾರ್ಕ್ಸಲ್ಲಿ ಫಸ್ಟ್ ರ್ಯಾಂಕ್ ಮಿಸ್ ಆಯ್ತು ಅಂತೇಳಿ ಅವಳು ಅಂದ್ಕೊತಿದ್ಲು. ಅವಳಿಗೆ ತುಂಬ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಈಗ ಪ್ರಾಥಮಿಕ ಶಿಕ್ಷಣ ಎಲ್ಲಿ ಕೊಡಿಸಿದ್ ನೀವು? ಕನ್ನಡ ಮಾಧ್ಯಮನ, ಆಂಗ್ಲ ಮಾಧ್ಯಮನ?
ಇಂಗ್ಲೀಷ್ ಮೀಡಿಯಮ್ಮೇ ಸರ್ ಅದು.
ಪ್ರಾರಂಭದಿಂದ?
ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಲ್ಲಿ ಪ್ರಾರಂಭದಲ್ಲಿ ನಾವು ಟೀಚರಾಗಿ ವರ್ಕ್ ಮಾಡ್ತಿದ್ವಿ.
ಹಾಂ.
ಅಲ್ಲಿ ಒಂದು ಎರಡನೇ ತರಗತಿನ ಓದಿದ್ಲು. ನಂತರ ಪಾವಗಡಕ್ಕೆ ವರ್ಗಾವಣೆ ಆಯ್ತು ನಮಗೆ. ಅಲ್ಲಿ ಐದರಿಂದ ಮೂರರಿಂದ ಏಳನೇ ತರಗತಿವರೆಗೂ ಅಲ್ಲಿ ಓದಿದ್ಲು.
ಎಂಟು.
ಎಂಟರಿಂದ ಇಲ್ಲಿ ವಾಸವಿಗೆ, ಸಿರಾ ತಾಲೂಕು ವಾಸವಿ ಸ್ಕೂಲ್ಗೆ ಹಾಕಿದ್ವಿ. ಚೆನ್ನಾಗಿದೆ ಸ್ಕೂಲ್ ಅಂಥೇಳಿ ಸೇರಿಸಿದ್ವಿ. ಅಲ್ಲಿ ಶಾಲೆ ಶಿಕ್ಷಕರು ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ, ಒಳ್ಳೆ ಕೋಚಿಂಗನ್ನು ಕೊಟ್ಟಿದ್ದಾರೆ. ಒಳ್ಳೆ ಟ್ಯೂಷನ್ ಕೂಡ ಮಾಡ್ತಿದ್ರು. ಬೆಳಗ್ಗೆಯಿಂದ ತಗೊಂಡು ಸಂಜೆವರೆಗೂ ಕೋಚಿಂಗ್ ಕೊಡ್ತಾಯಿದ್ರು. ಎಕ್ಸಾಮ್ ಹತ್ರ ಬಂದಂಗೆ ಒಳ್ಳೆ ತಯಾರು ಮಾಡಿದ್ದಾರೆ ಅವರು.
ಈಗ ಬಹುತೇಕ ಹೆಣ್ಮಕ್ಳೇ ಚೆನ್ನಾಗಿ ಓದೋದು ಅನ್ನೋ ಒಂದು ನಂಬಿಕೆ ಐತೆ. ನಿಮ್ಗೆ ಅನ್ಸುತ್ತೆ ನಿಮ್ಮ ಮಗಳ ಮಗಳ ಬಗ್ಗೆ?
ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಅದು. ಯಾಕೆಂದರೆ ಗಂಡು ಮಕ್ಕಳೇ ಸಾಧನೆ ಮಾಡಬೇಕು ಅಂತ ಏನಿಲ್ಲ, ಹೆಣ್ಮಕ್ಳು ಯಾವುದರಲ್ಲೂ ಕಮ್ಮಿ ಇಲ್ಲ, ಒಳ್ಳೆ ಸಾಧನೆಯನ್ನು ಮಾಡ್ತಾರೆ ಅನ್ನೋದಕ್ಕೆ ಸಾಕಷ್ಟು ನಿದರ್ಶನಗಳನ್ನು ನೋಡ್ತಾ ಇದ್ದೇವೆ. ಈಗ ಮೊದಲನೇ ರ್ಯಾಂಕ್ ಬಂದಿರೋದು ಕೂಡ ಒಂದು ಹೆಣ್ಮಗಳೇ. ಹಾಗಾಗಿ ಎರಡನೇ ರ್ಯಾಂಕ್ ಕೂಡ ತಗ ತೆಗೆದಿದ್ದಾಳೆ ನಮ್ಮ ಮಗಳು. ತುಂಬ ಖುಷಿಯಾಗುತ್ತೆ.
ಒಂದು ಪ್ರೋತ್ಸಾಹದಾಯಕ ಮಾತು ಹೇಳ್ಬೇಕು ಅಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅಲ್ಲ, ಹೀಗೆ ಚೆನ್ನಾಗಿ ಮುಂದೆನೂ ಓದ್ಕೊಂಡು ಒಳ್ಳೆ ಹಂತಕ್ಕೆ ಹೋಗಲಿ ಅನ್ನೋದು ನಮ್ಮ ಉದ್ದೇಶ. ಅವಳು ವೈದ್ಯಕೀಯ ವೃತ್ತಿಯನ್ನು ಮಾಡಬೇಕು ಅಂತೇಳಿ ಇಷ್ಟಪಡ್ತಿದ್ದಾಳೆ. ಸೆಕೆಂಡ್ ಪಿ ಯು ಸಿಲಿ ಸೈನ್ಸನ್ನು ಕೊಡಿಸಿ ನಂತರ ನೀಟ್ ಮುಖಾಂತರ ವೈದ್ಯರಾಗಲಿಕ್ಕೆ ಅವಕಾಶ ಏನೇನು ಸಪೋರ್ಟ್ ಬೇಕು ಎಲ್ಲವನ್ನು ನಾವು.
ತುಂಬ ಖುಷಿ ಆಗುತ್ತೆ.
ಸಾಧನೆ ಈ ತರ ಟಾಪ್ ಟು ಆಗ್ತದ ಅಂತ ಅನ್ಕೊಂಡಿದ್ರ?
ಹ್ಞೂ, ಎಕ್ಸಾಮ್ ಬರ್ದು ಬಂದಿದ್ದೆ ನಾನು ಹೇಳಿದ್ಲು, ಹಿಂಗೆ ಬರ್ತೆ, ಹಿಂಗೊಂದು ಮಿಸ್ ಆಗುತ್ತೆ ಅಂತ. ಹಾಗೆ ಬಂದಿದೆ, ತುಂಬ ಖುಷಿ ಆಗ್ತಾಯಿದೆ. ಹೀಗೆ ಮುಂದೆ ಹೀಗೆ ಮುಂದಕ್ಕೂ ಓದಲಿ ಅನ್ನೋದು.
ನೀವು ಮನೇಲಿ ಸಹಕಾರ ಯಾವ ತರ ಕೊಡ್ತೀರಿ? ಅಲ್ಲ, ಮಗಳಿಗೆ ಸಹಕಾರ ಯಾವ ತರ ಕೊಡ್ತಾ ಇದ್ರ ಅಕ್ಕ ನೀವು ಮನೆ ಮನೆಯಲ್ಲಿ ಸಹಕಾರ ಯಾವ ತರ ಕೊಡ್ತಾ ಇದ್ರಿ ಮಗಳಿಗೆ ಓದಕ್ಕೆ?
ಅಂದರೆ ಓದೋ ಟೈಮಿಗೆಲ್ಲ ಊಟ ತಿಂಡಿ ವ್ಯವಸ್ಥೆ ಎಲ್ಲ ಟೈಮಿಗೆ ಸರಿಯಾಗಿ ಇದು ಮಲಗೋದು ಎಲ್ಲ ಟೈಮ್ ಸರಿಯಾಗಿ ಏಳೋದು.
ಹ್ಮ್ ಹ್ಮ್.
ಬೆಳಗ್ಗೆ ಎಂಟು ಗಂಟೆಗೆ ಹೊರಡೋಳು, ಆ ಟೈಮಿಗೆಲ್ಲ ರೆಡಿ ಮಾಡೋದು.
ನೀವು ಮನೇಲೇ ಇರ್ತಾ ಇದ್ರಿ ಬೇರೆ ಎಲ್ಲರೂ?
ಹೀಗಾಗಿ ಹಾಂ, ಇಲ್ಲ, ಮನೆಯಲ್ಲೇ.
ಒಟ್ಟ ಫುಲ್ ಸಪೋರ್ಟಿವ್ ಮಗಳಿಗೆ ಇದ್ದೀರಿ ನೀವು.
ಹ್ಞೂ, ಅವಳು ಅವಳು ಎಷ್ಟು ಗಂಟೆವರೆಗೂ ಓದ್ತಾ ಇಲ್ಲ ಅಷ್ಟು ಗಂಟೆವರೆಗೂ ಎದ್ದಿದ್ದು ನಾವು, ಆಮೇಲೆ ಮಲಗ್ತಾಯಿದ್ವಿ.
ಡಾಕ್ಟರ್ ಆಗ್ಬೇಕಂದ್ರೆ ನಿಮ್ಮ ಮಗಳು ವೈದ್ಯಕೀಯ ವೃತ್ತಿಗೆ ಹೋಗ್ಬೇಕಂತ ಈಗ ನಿಮ್ಮ ಒಂದು ಪ್ರೋತ್ಸಾಹ ಹೆಂಗೆ ಯಾವ ಥರ ಇರ್ತದೆ?
ಅವಳು ಯಾವ್ದು ಇಷ್ಟನ ಅದು ಮಾಡಲಿ, ಅವಳು ಬಿಟ್ಟಿದ್ದು ಇಷ್ಟನ.
ಸ್ಮೈಲಿಂಗ್ ಫೇಸ್ ಇರಲಿ.
ನಮಸ್ತೆ ಸರ್.
ನಮಸ್ತೆ.
ಹಾಂ,
ಆ ನಿಮ್ಮ ಪಾಪಗೆ ಸ್ವೀಟ್ ತಿನ್ಸೋದನ್ನ ನೀವು ನಿಮ್ಮ ಮನೇಲಿ ಸ್ವೀಟ್ ತಿನ್ಸೋದನ್ನ ಫೋಟೋನ ತೆಗ್ದಾಕ್ತೀನಿ.
ಹ್ಞೂ ಸರ್.
ಆ, ಅಭಿನಂದನೆ ಕಣಮ್ಮ ನಿಮಗೆ.
ತುಂಬಾ ಧನ್ಯವಾದ ಸರ್.
ಆ, ತುಂಬಾ ಚೆನ್ನಾಗಿ ಓದ್ಬೇಕು. ಇನ್ ಮುಂದಿನ ತರಗತಿಗಳು ಕೂಡ ಪಿ ಯು ಸಿ ನಲ್ಲೂ ಕೂಡ ಒಳ್ಳೆ ಮಾರ್ಕ್ಸ್ ತಗೊಂಡು ಯಶಸ್ವಿ ಆಗ್ಬೇಕು.
Yes sir.
ಆ, ಇಂದ ಇದೇ ಬೇಕು, ಇದನ್ನ ಇದು ಮುಂದುವರಿಸ್ಬೇಕಮ್ಮ.
Yes sir.
ಒಳ್ಳೇದಾಗ್ಲಿ, all the best.
Thanks sir.
Okay okay okay, thank you.
ತುಂಬ ಖುಷಿ ಆಗತ್ತೆ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ನಾಲ್ಕು ಅಂಕ ತಗೊಂಡಿರೋದು. ಇದಕ್ಕೆ ಪ್ರೇರಣೆ ಏನಪ್ಪಾ ಅಂದ್ರೆ ನಮ್ಮ ಸ್ಕೂಲು ಶ್ರೀ ವಾಸವ ವಿದ್ಯಾಸಂಸ್ಥೆ, ಅಲ್ಲಿನ ಟೀಚರ್ಸ್ ಮತ್ತೆ ನಮ್ಮ ಪೇರೆಂಟ್ಸ್, ತಂದೆ ತಾಯಿ, ಅವ್ರ ಸಪೋರ್ಟಿಂದ ಮತ್ತೆ ಅವ್ರ ಎನ್ಕರೇಜ್ಮೆಂಟಿಂದ ಇಷ್ಟು ತೆಗಿಯೋದಕ್ಕೆ ಸಾಧ್ಯ ಆಗಿದೆ. ನನ್ನ ಆಸೆ ಡಾಕ್ಟರ್ ಆಗಬೇಕು ಅನ್ನೋದು, ಎಂ ಬಿ ಬಿ ಎಸ್ ಓದಬೇಕು ಅನ್ನೋದು, ಜ ಜನರ ಸೇವೆ ಮಾಡೋದು.
ಅವರು ಬರ್ಲಿಕ್ಕೆ ಹೇಳಿದ್ರು, ಹೋಗಿ ಮಾತಾಡಿಸ್ಕೊಂಬಂದಿದ್ದೀವಿ. ಹೇಳಿದ್ದಾರೆ ಪ್ರೈಸ್ ಎಲ್ಲ ತುಂಬ ಖುಷಿ ಆಗುತ್ತೆ. ಮೊದಲು ಬೇರೆಯವ್ರದ್ದೆಲ್ಲ ಫೋಟೋ ಬರೋದನ್ನು ರ್ಯಾಂಕ್ ಬಂದವು ಕೇಳ್ತಾ ಇದ್ವಿ. ಈಗ ನಮ್ಮ ಮಗಳು ರ್ಯಾಂಕ್ ಬಂದಿದ್ದಾಳೆ, ಮೀಡಿಯಾದಲ್ಲೆಲ್ಲ ಬರ್ತಾ ಇದೆ, ರಾಜ್ಯಕ್ಕೆ ಎರಡನೇ ರ್ಯಾಂಕ್ ಬಂದಿದ್ದಾಳೆ. ತುಂಬ ಖುಷಿ ಆಗುತ್ತೆ. ಅವಳ ಈ ಸಾಧನೆಗೆ ಸಹಕಾರ ಕೊಟ್ಟಂಥ ಎಲ್ರಿಗೂ ಕೂಡ, ಮೀಡಿಯಾದವ್ರಿಗೂ ಕೂಡ, ಆ ಶಾಲೆಯವ್ರಿಗೂ ಕೂಡ, ಹಾಗೆ ನನ್ನೆಲ್ಲ ಸ್ನೇಹಿತರಿಗೆ, ಆಫೀಸ್ನವ್ರಿಗೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೇನೆ. ಇಲ್ಲ, ಚಿಕ್ಕ ವಯಸ್ಸಿನಲ್ಲಿ ಸ್ವಲ್ಪ ನಾವು ಸಪೋರ್ಟ್ ಮಾಡಿದ್ವಿ ಬೇಸಿಕಲ್ಲಿ. ಆಮೇಲೆ ಅವಳು ಓನ್ ಇಂಟ್ರೆಸ್ಟಿಂದ ತುಂಬ ಚೆನ್ನಾಗಿ ಓದ್ ಓದ್ಕೊಂಡು ಬರ್ತಿದ್ದಾಳೆ. ಪ್ರತಿದಿನವೂ ಅಷ್ಟೇ ಹನ್ನೊಂದುವರೆ ಹನ್ನೆರಡು ಗಂಟೆವರೆಗೂ ನೈಟು ಸ್ಟಡಿ ಮಾಡ್ತಿದ್ಲು. ಮತ್ತು ಬೆಳಗ್ಗೆನೂ ಆರು ಗಂಟೆ ಆರು ಗಂಟೆ ಹಂಗೆ ಎದ್ದು ಸ್ಟಡಿ ಮಾಡ್ತಿದ್ಲು. ಮತ್ತು ಯಾವುದಾದ್ರೂ ಕೂಡ ಸಾಧಿಸ್ಬೇಕು ಅನ್ನೋ ಛಲ ಇದೆ, ಹಾಗೆ ಒಳ್ಳೆಯ ಸಾಧನೆಯನ್ನು ಮಾಡಿದ್ದಾಳೆ. ಅದಕ್ಕೆ ಧನ್ಯವಾದಗಳನ್ನು ಹೇಳ್ತೀನಿ. ಇಲ್ಲ ಇಲ್ಲ ಸರ್, ಆ ಥರ ಏನು ಕಂಡೀಷನ್ ಇಲ್ಲ.
ಅಂತ ಅವಳ ಚಾಯ್ಸ್ ಬಿಟ್ಟಿದ್ರಾ?
ಅವಳು ಹೇಗೆ ಇಂಟ್ರೆಸ್ಟ್ ಇರುತ್ತೋ ಹಾಗೆ ಓದ್ಕೊಳ್ಳಿ ಅಂತೇಳಿ ಅವಳಿಗೆ ಯಾವುದನ್ನು ಫೋರ್ಸ್ ಮಾಡ್ತಿರಲಿಲ್ಲ. ಒಟ್ಟು ಚೆನ್ನಾಗಿ ಓದಬೇಕು ಅಂತ ಅಷ್ಟೇ ಸಲಹೆ ಕೊಡ್ತಿದ್ವಿ. ಜೊತೆಗೆ ಅವಳಿಗೆ ಫ್ರೀಯಾಗಿ ಬಿಟ್ಟಿದ್ವಿ ನಾವು, ಯಾವುದೋ ರೆಸ್ಟ್ರಿಕ್ಷನ್ಸ್ ಏನಿಲ್ಲ. ಚೆನ್ನಾಗಿ ಓದಿದ್ದಾಳೆ, ತುಂಬ ಖುಷಿ ಆಯಿತು.
ತುಂಬ ಖುಷಿ ಆಗ್ತಾ ಇದೆ. ಡಾಕ್ಟರ್ ಆಗಬೇಕು ಅಂತ ಆಸೆ ಅವಳು. ತುಂಬ ಇಂಟ್ರೆಸ್ಟ್ ಓದೋದ್ರಲ್ಲೇನ, ಫುಲ್ ಬರಬೇಕು ಅಂತಲೇ ಇದು ಮಾಡಿದ್ಲು. ಒಂದು ಮಾರ್ಕ್ಸ್ ಹೋಗ್ಬಿಟ್ಟಿದೆ. ಖುಷಿ ಆಗ್ತಿದೆ ಅಷ್ಟೆ.
ಶಿಕ್ಷಕರಿಗೆ ತುಂಬಾ ಧನ್ಯವಾದ ಹೇಳಕ್ ಬಯಸ್ತೀನಿ. ನಮ್ಮ ಟೀಚರ್ಸು ಬೆಳಗ್ಗೆ ಎಂಟು ಗಂಟೆಯಿಂದ ಐದೂವರೆವರೆಗೂ ನಮ್ಮ ಜೊತೆನೇ ಇದ್ದು ತುಂಬಾ ಎನ್ಕರೇಜ್ ಮಾಡಿದ್ದಾರೆ. ಯಾವುದೇ ಒಂದು ಕಡಿಮೆ ಬಂದ್ರು ಮಾರ್ಕ್ಸು ಇಲ್ಲ ಮುಂದೆ ತೆಗಿಬೋದು ಆಗತ್ತೆ ಅಂತ ಹೇಳಿ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅವ್ರಿಗೆ ತುಂಬಾ ಧನ್ಯವಾದ ಹೇಳಕ್. ಫ್ರೆಂಡ್ಸ್ ಅಷ್ಟು ಫ್ರೆಂಡ್ಸು ಕೂಡ ಯಾವುದೇ ರೀತಿ ಡೌಟ್ಸ್ ಇದ್ರು ಒಬ್ರಿಗೊಬ್ರು ಡಿಸ್ಕಸ್ ಮಾಡ್ಕೊಂಡು ಚೆನ್ನಾಗಿದ್ವಿ. ಒಂದೊಳ್ಳೆ ಫ್ಯಾಮಿಲಿ ತರ ಇದ್ವಿ ನಾವು ಸ್ಕೂಲಲ್ಲಿ. ತುಂಬಾ ಖುಷಿ ಆಗತ್ತೆ. ಟೀಚರ್ಸ್ ಎಲ್ಲ ತುಂಬಾ ಖುಷಿ ಪಟ್ರು, ಅವ್ರ ಮಕ್ಳೇ ಇಷ್ಟು ತೆಗ್ದಿದಾರೇನೋ ಅನ್ನೋ ತರ ಇದ್ರು. ತುಂಬಾ ಖುಷಿ ಆಗುತ್ತೆ. P U C NEET exam ಬರ್ದು ಎಂ ಬಿ ಬಿ ಎಸ್ ಹೋಗೋಣ ಅಂತ, M P P C M B. ಇಲ್ಲ, ಹಾರ್ಡ್ ವರ್ಕ್ ನೆವರ್ ಫೇಲ್ಸ್ ಅಂತಾರಲ್ಲ, ಆ ಅಷ್ಟೇ ಪರಿಶ್ರಮ. ಇಲ್ಲ, ಎಲ್ಲರೂ ಚೆನ್ನಾಗಿ ತೆಗ್ದಿದ್ದಾರೆ. ಮುಂದೆ ಇನ್ನೂ ಮಸ್ ಜಾಸ್ತಿ ಅವಕಾಶಗಳಿವೆ, ಮುಂದೆನೂ ಚೆನ್ನಾಗಿ ಓದ್ಲಿ ಅಂತ.